ಒಂಬತ್ತನೇ ವಾರ ನನಗೆ ಎರಡನೇ ವಾರದಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಸಿಕ್ತು. ಬಟ್ ಇದು ನಂಬಿಟ್ರೆ ಈ ಸ್ವಾಮಿನ, ರಾಘವೇಂದ್ರ ತಂದೆನ ಎಲ್ಲಿದ್ರೂ ಕಾಪಾಡ್ತಾರೆ ನಮ್ಮನ್ನ. ಇದು ಸ್ಥಳ ಅಂದರೆ ಎರಡನೇ ಮಂತ್ರಾಲಯ ಅಂತ ಹೇಳ್ಬೋದು ನಾವು. ತುಂಬ ಚೆನ್ನಾಗಿದೆ. ನಂಬಿ ಬಂದರೆ ಕಾಲಿಟ್ರೆ ಸಾಕು, ನಿಮ್ಮ ಮನಸ್ಸಲ್ಲಿ ನಿಮ್ಗೆ ತುಂಬಾನೇ ಕಷ್ಟ ಇರ್ಬೋದು, ಸಾಲ್ವ್ ಆಗುತ್ತೆ. ನನಗಂತೂ ತುಂಬ ಒಳ್ಳೇದಾಗಿದೆ, ಇನ್ಮೇಲೆ ಒಳ್ಳೇದಾಗುತ್ತೆ. ನಾನು ತುಂಬ ಪಾಸಿಟಿವ್ ಆಗಿದ್ದೀನಿ. ಬಟ್ ನನಗಂತೂ ಈ ಹೊನ್ನಘಟ್ಟ ಮಂತ್ರಾಲಯಕ್ಕೆ ಬಂದು ನನಗೆ ತುಂಬ ಒಳ್ಳೇದಾಗಿದೆ. ತುಂಬ ಚೆನ್ನಾಗಿ, ತುಂಬ ಆರೋಗ್ಯ ಕೆಟ್ಟೋಗಿರುತ್ತೆ, ಅವ್ರು ಬಂದು ನಡೆಯೋಕ್ಕೆ ಆಗಲ್ಲ. ಈ ಸ್ವಾಮಿ ಸನ್ನಿಧಾನಕ್ಕೆ ಬಂದು ಕಾಯಿ ಕಟ್ಟಿ ಹೋಗಿರೋರು ಇವತ್ತು ನನ್ನ ಮುಂದೆನೆ, ನನ್ನ ಕಣ್ಮುಂದೆನೆ ಎಲ್ಲಿಂದ ಬಂದಿರೋ, ಶಿವಮೊಗ್ಗ, ಅರಸೀಕೆರೆ, ದಾವಣಗೆರೆ, ತುಂಬ ದೂರದಿಂದ ಬಂದಾರೆ. ನಾನೇ ಎನ್ಕ್ವೈರಿ ಮಾಡಿದ್ದೀನಿ ಅವ್ರಿಗೆಲ್ಲ. ಮಡಿಕೇರಿಯಿಂದ ಬಂದಿರೋ ಎಷ್ಟು ಮಾರ್ನಿಂಗ್ ತ್ರೀ ಓ ಕ್ಲಾಕಿಗೆ ಬರ್ತಾರೆ, ಅಷ್ಟು ಜನ ಸೇರ್ತಾರೆ. ಈ ಗುರುವಾರ ಅಂತೂ ಪ್ರತಿದಿನನೂ ಅನ್ನದಾನ ಇರುತ್ತೆ, ಪ್ರತಿದಿನನೂ ಜನ ಇರ್ತಾರೆ. ಮನೇಲಿ ಏನೇ ಪ್ರಾಬ್ಲಮ್ ಇದ್ರೂ ನಾವು rayaru ನೆನೆಸ್ಕೊಂಡು ಕಣ್ಣೀರು ಹಾಕ್ಕೊಂಡ್ರೆ ಸಾಕು, ಅವ್ರೊಬ್ರಿಗೇನೆ ಕಣ್ಣೀರು ತಾಗೋದು, ಇನ್ಯಾವ ದೇವ್ರಿಗೂ ತಾಗಲ್ಲ. ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ. ಬಟ್ ಎಲ್ರಿಗೂ ಒಳ್ಳೇದಾಗಿದೆ. ನಾನು ಎಲ್ರಿಗೂ ಕೇಳ್ದವರೆಲ್ಲನೂ ಪಾಸಿಟಿವ್ನೇ ಹೇಳಿದ್ದಾರೆ. ಬಟ್ ಈ ಸ್ಥಳ ಅಂತೂ ಪುಣ್ಯಕ್ಷೇತ್ರ ragavendraswamy ಹೊನ್ನಘಟ್ಟ ಮಂತ್ರಾಲಯ ಎರಡನೇ ಮಂತ್ರಾಲಯನೇ ಅಂತೀನಿ.
ನಮ್ಮನೆಯವ್ರ ಕೆಲಸದೆಲ್ಲ ಇಂಪ್ರೂವ್ ಆಯಿತು. ನನ್ನ ಮಗಳಿಗೆ Medical Seat ಸಿಕ್ತು. ಅದಕ್ಕೋಸ್ಕರ ನಾನು ಬೇಡ್ಕೊಂಡಿದ್ದೆ rayaruಗೆ Medical Seat ಸಿಗಲಿ ಅಂತ. ಒಂದ್ಸರಿ ಸಿಗಲಿಲ್ಲ, ಇದು ಟೂ ಟೈಮ್ ಸೆಕೆಂಡ್ ಟೈಮ್ ಬರ್ದಿದ್ದು ಸಿಕ್ತು, Medical Seat ಸಿಕ್ತು. ಒಳ್ಳೆ ಕಾಲೇಜಲ್ಲೇ ಸಿಕ್ಕಿದೆ. ಮನೇಲಿ ನೆಮ್ಮದಿ ಇದೆ ಸರ್.